ಮಾತುಗಳನ್ನು ಮಾತಾಡಲಿಕ್ಕೆ ಮತ್ತು ಎಲ್ಲ ಹಾಡನ್ನು ಆಡಬೇಕಾದ ತಾವು ಬಯಸಿದ್ರಿಂದ ಆ ಹಾಡನ್ನು ಕೂಡ ಆಡಿ ನಿಮಗೆ ಮನರಂಜಿಸ್ನ ಅಥವಾ ಊರ್ದುಂಬಿಸ್ನೋ ಗೊತ್ತಿಲ್ಲ ಏನು ಮಾಡಿದೆ ನಾನು ಹಾಂ ಹಾಂ ಮೋಟಿವೇಶನ್ ಮೋಟಿವೇಶನ್ ಮಾಡಿದೆ ಇಲ್ಲ ನೀವು ಎಂಜಾಯ್ ಮಾಡಿದೆ ಮೋಟಿವೇಶ ಹಾ పే తిరిగి అన్నల మీ తిరిగి అన్నల మీకు తమ్ముల దండంబులా దండం అన్నీ పల్లె పాలా పల్లె పాలా తిరిగి తిరిగి మీ పల్లెకి మీ పల్లెకి వచ్చా వచ్చా మన్నా పల్లె మన్నా పల్లె పాలె వాళ్ళ తిరిగి తిరిగి మీ పల్లి పల్లకే వచ్చా ಪಲ್ಲೆ ಪಲ್ಯಾಲ ತಿರುಗಿಲ್ಲ ಪಲ್ಯಾಲ ತಿರುಗಿ ನಿ ಪಲ್ಲಕ್ಕೆ ವಚ್ಚ ಸುಖಮು ಪಂಚ ಕುಂದಾಮು ಬರು ಬರು ಸುಖ ಲೇವರ ಅನ್ನ ಕೂಲಿ ರೈತ ಈ ಕಲಾ ಎಲ್ಲಿ ಮೋತುಗಳು ತುಗಳು ಹಾರಾಡದಿದ್ರೆ ಬೂದಿ ನನ್ನ ಮನಸ್ಸು ಇತ್ತಲ್ಲೋ ಮನಸ್ಸು ನಗೋಳ ಎದ್ದು ತಾಳಿಯ ನಮ್ಮೆಲ್ಲ ಕಾರ್ಯಕರ್ತರು ಈಗೀಗ ಜಾಯಿನ್ ಇದ್ದಾರೆ ನಮ್ಮ ಶರಣಸಿಂದೆ ಮಾಡಿದ ಕೆಲಸ ನೀವೆಲ್ಲರೂ ಮಾಡುವ ಮಾಡೋದಕ್ಕೂ ನನ್ನ ಮಗ ಮಾಡೋದಕ್ಕೂ